ಇತಿಹಾಸಕ್ಕೆ ನ್ಯಾಯ ಸಿಗಬೇಕು. ಇದು ನನ್ನ ಇದಕ್ಕೆ ನಮ್ಮ ಸ್ವಾಮಿಗಳು ಅಲ್ಲ, ಈ ಥರ ಹೀಗೂ ನಡೀತಿತ್ತು, ಈ ಥರನೂ ಒಬ್ಬರಿದ್ರು, ಹೀಗೆ ನಡೆದಿದೆ ನಮ್ಮ ಇತಿಹಾಸ ಅಂತ ಹೇಳೋದಷ್ಟೆ. ಹದಿನೈದು ನೂರ ಅರವತ್ತೈದರ ನಂತರ ಹಂಪಿಯಲ್ಲಿ ಏನಾಯ್ತು ಅಂತ ತಿಳ್ಕೊಳ್ಳಿಕ್ಕೆ ಜಗತ್ತಿನಾದ್ಯಂತ ವಿದ್ವಾಂಸರು ಕಾತುರರಾಗಿದ್ದಾರೆ.
ಈ ಪುಸ್ತಕ ಇದೆಯಲ್ಲ, ಇದರ ಪ್ರವೇಶಿಕೆ ಇರ್ಬೋದು, ಬೇಂದ್ರೆಯವರ ಪ ಸಂಕಲನದ ಒಂದು ಪದ್ಯದ ಮೂಲಕ, ಹಂಪಿ ವಿಜಯನಗರ ಪದ್ಯದ ಮೂಲಕ ಇದು ಆರಂಭ ಆಗ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಇದನ್ನ ಪಂಪೆಯಾಳ್ದ ಅಂತ ಎಲ್ಲ ಹಂಪಿಯ ಬಗ್ಗೆ ಏನ ಎಲ್ಲ ಇರುವಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಈ ಪುಸ್ತಕದ ಸ್ವರೂಪ
ಹ್ಮ್
ನಿರ್ಧಾರ ಮಾಡಿದ್ದು ಹೇಗೆ?
ಮತ್ತು ನಾ ಆಲೂರು ಶಂಭ ಬೇಂದ್ರೆಯವರಿಂದನೇ ಅದು ಸ ಆರಂಭ ಆದದ್ದು, ಮೊದಲೇ ಹೆಜ್ಜೆ ಅವರೇ ಇಟ್ಟದ್ದು.
ಹ್ಮ್
ಹೀಗಾಗಿ ಮತ್ತು ನನ್ನ ಬೇಂದ್ರೆ ಅವರೇ, ನಾನು ಹೇಳಿದ್ನಲ್ಲ, ಅವ್ರು ಬದುಕಿದ್ರೆ ಸಾಕಿಲ್ಲ ಬಾಳಬೇಕು ಅಂತ ಹೇಳಿದ್ರು. ಅದು ಅಚಾನಕ್ಕಾಗಿ ನಾನು ಅವ್ರ ಅವ್ರ ಕುರಿತು ಬರೆದ ಮೊದಲನೇ ಕವನಕ್ಕೆ ಅದು ಅದು ಕೂಡ ತುಂಬ ಜನಪ್ರೀತಿ ಪಡೆದದ್ದು, ಎರಡು ಮೂರ್ನಾಲ್ಕು ಕಡೆ ಪ್ರಕಟ ಆಗ್ಯದ.
ಹ್ಮ್ ಹ್ಮ್
ಹಾಗೆ ಆಮೇಲೆ ಇದು ಅಚಾನಕ್ ನಾನು ಹೇಳಿದೆ ಈ ಸಂಶೋಧನೆ ಕೂಡ, ಬದುಕಿದ್ರೆ ಸಾಕಿಲ್ಲ ಬಾಳಬೇಕು ಅಂತ ಹೇಳಿದ್ರಲ್ಲ ಅವರು, ಹಾಗೆ ಗೊತ್ತಿಲ್ಲ ಇದು ಬದುಕೋ ಬಾಳೋ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಅವ್ರಿಗೂ ಚಂದ ಎನ್ನಿಸ್ತು ನನಗ ಈ ಕವನ, ವಿಜಯನಗರದ ಬಗ್ಗೆ ಬರ್ದಾರಲ್ಲ, ಅದ್ರಲ್ಲಿ ನೋಡ್ರಿ ಅವ್ರು ಸ್ಪಷ್ಟವಾಗಿ ಮತ್ತೆ ಹೇಳ್ತದ ಅಂತ ಬರ್ತಾರೆ, ಅದು ಬಿದ್ದ ರಾಜ್ಯವಿದಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಅದನ್ನು ತಗೊಂಡೆ. ಮತ್ತು ಕೊನೆಗೊಂದಿದೆ, ತಾವು ಕೊನೆ ಕವನ ನೋಡ್ರಿ, ಕೊನೆ ಕವನ ಒಂದಿದೆ ನೋಡಿ.
ಹ್ಮ್
ಇವರು ಯಾರು, ಮಂಜುನಾಥ ಕೊಳ್ಳೆಗಾಲ ಅವರು ಸರ್ಪರ್ಗಳೆ ಅಂತ ಒಂದು ಬರೆದು ಫೇಸ್ಬುಕ್ಕಲ್ಲಿ ಹಾಕಿದ್ರು.
ಹ್ಮ್ ಹ್ಮ್
ಈ ಸಾಮಾನ್ಯವಾಗಿ ಹಳಗನ್ನಡ ರೂಪದಲ್ಲಿ ರಗಳೆ ರೂಪದಲ್ಲಿ ಬರೆಯೋರು ಕಡಿಮೆ ಅಲ್ಲ, ಇದು ವಿರೂಪಾಕ್ಷೇಶ್ವರನ ಬಗ್ಗೆ ಬರೆದದ್ದು ನಂಗೆ ತುಂಬ ಖುಷಿ ಆಗ್ತದು.
ಹ್ಮ್
ಹಾಗಾಗಿ ಕೇಳಿದೆ ಅವರನ್ನ, ಇದು ಎಲ್ಲರೂ ದಾಖಲಾಗಬೇಕು ಈ ಕವನ, ಇದು ತುಂಬ ಚಂದ ಇದೆ ಅಂತ.
ಹ್ಮ್
ಅವರು ಖುಷಿಯಿಂದ ಒಪ್ಪಿಗೆ ಕೊಟ್ಟರು. ಹೀಗಾಗಿ ಬೇಂದ್ರೆಯವರಿಂದ ಆರಂಭ ಆಗ್ತದೆ. ಆಮೇಲೆ ಮಂಜುನಾಥ ಕೊಳ್ಳೆಗಾಲವರ ಕವನದಿಂದ ಮುಗಿದಿದೆ. ಮಧ್ಯ ಮಧ್ಯದಲ್ಲಿ ಸಂಬಂಧಪಟ್ಟ ಎಲ್ಲ ನಾನೇನು ಹೇಳ್ತೇನಲ್ಲ ಪುರಾವೆಯಾಗಿ ಶಿಲ್ಪಗಳ ಬಗ್ಗೆ ಅವನ್ನೆಲ್ಲ ಹಾಕಿದ್ದೀನಿ. ಆರಂಭದಲ್ಲಿ ನೋಡಿ ಸರ್, ಅದು ಇದು ಇದೆ, ಏನು ಮುದ್ರೆಗಳು, ಮುದ್ರೆಗಳಿದ್ದಾವೆ.
ಹ್ಮ್
ವಿರೂಪಾಕ್ಷ ವಿಜಯತೆ ಅಂತ ಇವು ನಮ್ಮ ಈ ಇದರದ್ದು ಕುಟುಂಬದ್ದು ಮುದ್ರೆಗಳು, ಸಂಸ್ಥಾನದ್ದು. ಚೌಡೇಶ್ವರಿ ಅಂತ ಇದೆ, ಇದು ಮೊದಲೇ ಚೌಡೇಶ್ವರಿ, ಅದು ವಿರೂಪಾಕ್ಷ ವಿಜಯತೆ.
ಹ್ಮ್
ನಮ್ಮ ಇವ್ರದ್ದು ಕೃಷ್ಣದೇವರಾಯರವ್ರದ್ದು ಶ್ರೀ ವಿರೂಪಾಕ್ಷ ವಿಜಯತೆ ಅಲ್ಲ.
ಹ್ಮ್ ಹ್ಮ್
ಹಾಗೆ ಇಂಥ ಮುದ್ರೆಗಳು ತುಂಬ ಬೇರೆ ಬೇರೆ ತುಂಬ ಮುದ್ರೆಗಳಿದ್ದಾವೆ. ಹಂಪೆ ಯಾಳ್ದ ಅಂದ್ರೆ ನಾ ಏನಂತ ಹೇಳ್ತೀನಿ ಇಲ್ಲೇ, ಹಂಪೆ ಯಾಳ್ದ ವಿರೂಪಾಕ್ಷ ಆಗ್ಬಹುದು, ರಾಜರಾಗಬಹುದು, ನಮ್ಮ ಸ್ವಾಮಿನೂ ಆಗಬಹುದು.
ಹ್ಮ್ ಹ್ಮ್
ಹಾಗೆ ಆ ನನ್ನ ಕಾನ್ಸೆಪ್ಟ್ ಅಷ್ಟೇ ಅದು. ಹ್ಞೂ ಹ್ಞೂ
ಬಟ್ ಇದು ಒಂದು ಅಪಸ್ವರವನ್ನು ಸ್ಪಷ್ಟಪಡಿಸ್ಲಿಕ್ಕಾಗಿ ಬರೆದ ಪುಸ್ತಕ ಅಂತ ಅನಿಸುತ್ತಾ?
ಖಂಡಿತ ಇಲ್ಲ ಸರ್. ನಾನು ಇತಿಹಾಸವನ್ನು ಯಾಕಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಇತ್ತಲ್ಲ, ಒಂದು ಇತಿಹಾಸದ ಸ ಹದಿನೈದು ನೂರ ಅರವತ್ತೈದರ ನಂತರ ಹಂಪಿಯಲ್ಲಿ ಏನಾಯ್ತು ಅಂತ ತಿಳ್ಕೊಳ್ಳಿಕ್ಕೆ ಜಗತ್ತಿನಾದ್ಯಂತ ವಿದ್ವಾಂಸರು ಕಾತುರರಾಗಿದ್ದಾರೆ.
ಹ್ಮ್
ಆರಂಭದಲ್ಲಿ ಇತ್ತು ಇದ್ದಿರಬಹುದು ನನಗೆ, ಇದು ನಮ್ಮ ಪೂರ್ವಜರು ಕಟ್ಟಿದ್ದು ಮತ್ತು ಅದು ದಾಖಲಾಗಿಲ್ಲ ಅಂತ ಎನಿಸ್ತಿರಬಹುದು.
ಹ್ಮ್ ಹ್ಮ್
ಆದರೆ ಈಗ ನಂದು ವಾಸ್ಟ್ ಆಗ್ಯದಲ್ಲ, ನನ್ನ ಇದನ್ನೆಲ್ಲ ಓದ್ತೀನಿ, ವಿಶ್ ಇತಿಹಾಸದ ಬಗ್ಗೆ ಎಲ್ಲರಿಗೂ ಎಷ್ಟು ಕಾತುರ ಇದೆ. ಒಂದಲ್ಲ ಗೋಪುರ, ಆ ಇಡೀ ಒಂದು ನೂರೈವತ್ತು ವರ್ಷ ಆ ಪರಿಸರದಲ್ಲಿ ಏನಾಯಿತು ಅಂತ ಅದು. ಮತ್ತು ಒಬ್ಬರು ಇತಿಹಾಸ ಪುರುಷರು ಹೀಗೂ ಇದ್ರು, ಎಷ್ಟವರು ಕ್ಷೇತ್ರಗಳು, ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ, ವಾಸ್ತುಶಿಲ್ಪ ಪ್ರತಿಯೊಂದು ನ ಭೂತೋ ನ ಭವಿಷ್ಯತಿ. ಅದು ನಿಜ ಅಂದರೆ ಬರೀ ಹೊರಗಿಂದಷ್ಟೇ ತೋರಿಸ್ತಾರೆ, ನೋಡ್ಕೊಂಬರ್ತಾರೆ ಎಲ್ಲರೂ, ಮೇಲೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಒಳಗೆ ಒಳಗೆ ಹತ್ತಿ ಹೋಗ್ಬೇಕು ನೀವು. ಅದು ಪೂರ್ತಿ ಹನ್ನೊಂದು ಅಂತಸ್ತಿನವ್ರಿಗೆ ಹತ್ಲಿಕ್ಕೆ ಬರ್ತದ, ಮೆಟ್ಲ ಇದ್ದಾವೆ, ಟೊಳ್ಳಾಗಿದೆ ಪೂರ್ತಿ. ಈ ಥರ ಗೋ ಎಲ್ಲೂ ಇಲ್ಲ ಅಂತ ವಿದ್ವಾಂಸರು ಹೇಳಿದ ಮಾತು ನಾನು ಹೇಳ್ತಾ ಇದ್ದೀನಿ. ಮತ್ತಲ್ಲಿ ಗೋಪುರದಮ್ಮ ಇದ್ದಾಳೆ, ಎದುರುಗಡೆ ಗಣಪತಿ ಇದ್ದಾನೆ. ಅವ್ರನ್ನ ನೂರಾರು ಜನ ಕೂತು ಪೂಜೆ ಮಾಡಿಸ್ಲಿಕ್ಕೆ ಮಾಡ್ಲಿಕ್ಕೆ ವ್ಯವಸ್ಥೆ ಇದೆ. ಇನ್ನೂ ಒಂದದು ಅಭಿಪ್ರಾಯ ಏನಂದ್ರೆ, ಅದೇನು ಇವನ್ ಹತ್ಕೋತ ಹೋಗ್ತೀವಲ್ಲ ನಾವು ಗೋಪುರವನ್ನು, ಅಲ್ಲಿ ಬ ಹೊರಡುವ ಪ್ರತಿಧ್ವನಿ ಸಂಗೀತದ ಸಪ್ತಸ್ವರಗಳನ್ನು ಇದು ಅನುರಣಿಸ್ತದೆ ಅಂತ ಕೆಲವರು ವಿದ್ವಾಂಸರು ಹೇಳಿದ್ದಿದೆ. ಹಾಗಾಗಿ ಒಂದು ಇದು. ಆಮೇಲೆ ಅವರ ಶಿಷ್ಯನಿಗೆ ಕಟ್ಟಿಕೊಟ್ಟ ಎರಡು ಗುಡಿಗಳು, ಅಡಿಯಲ್ಲಿ ಅದಕ್ಕೆ ಬಹು ಬಹಳಷ್ಟು ಗುಹೆಗಳಿದ್ದಾವೆ,
ಹ್ಮ್ ಹ್ಮ್
ಮತ್ತು ಗುಪ್ತ ಮಾರ್ಗ ಇದ್ದಾವೆ. ಯಾಕಂದ್ರೆ ಇವ್ರ ಮೇಲೆ ದಾಳಿಗಳಾಗ್ತಿದ್ವಲ್ಲ, ಎಲ್ಲೋ ಮೂರು ಕಿಲೋಮೀಟ್ರ್ ಹೊರಗೆ ಅದಕ್ಕೆ ಔಟ್ಲೆಟ್ ಅದು ಕುಲಹಳ್ಳಿ ಮತ್ತು ಗುಮ್ಮಗೊಳಗು. ಅದ್ರ ಬಗ್ಗೆನೂ ಹಿಂದಿನ ವಿದ್ವಾಂಸರೆಲ್ಲ ಯಾರು ಕಟ್ಟಿದ್ದು, ಯಾವಾಗ ಕಟ್ಟಿದ್ದು ಅಂತ ತುಂಬ ಇದನ್ನು ಮಾಡಿದ್ದಾರೆ. ಏನು ಸಿಕ್ಕಿಲ್ಲ ಅವ್ರಿಗೆ. ಇತಿಹಾಸ ಇದು, ಇತಿಹಾಸಕ್ಕೆ ನ್ಯಾಯ ಸಿಗಬೇಕು. ಇದು ನನ್ನ ಇದಕ್ಕೆ ನಮ್ಮ ಸ್ವಾಮಿಗಳು ಅಲ್ಲ, ಈ ಥರ ಹೀಗೂ ನಡೀತಿತ್ತು, ಈ ಥರನೂ ಒಬ್ಬರಿದ್ರು, ಹೀಗೆ ನಡೆದಿದೆ ನಮ್ಮ ಇತಿಹಾಸ ಅಂತ ಹೇಳೋದಷ್ಟು.
ಈಗ ನೀವು ಹೇಳ್ದಂಗೆ ಅದೊಂದು ಶೈವ ಆಧ್ಯಾತ್ಮಿಕ ಧಾರ್ಮಿಕ ಕೇಂದ್ರ ಮತ್ತು ಅದ ಕಾರಣಕ್ಕಾಗಿ ಕಲ್ ನಿರ್ಮಿತವಾದ ಗೋಪುರ.
ಹ್ಞೂ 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 ಹ್ಞೂ
ಆ ಗೋಪುರದ ಮೇಲೆ ನಗ್ನ ಶಿಲ್ಪಗಳಿದಾವಲ್ಲ, ಅವು ಏನನ್ನು ಹೇಳ್ತವೆ?
ಆಮೇಲೆ ಶುರುವಾಯ್ತಲ್ಲದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಅದನ್ನು ದಕ್ಷಿಣ ಕಡೆ ಇದಾವಲ್ಲ, ಹಾಂ
ಕರೆಕ್ಟ್, ಬಟ್ ಅದು ಹಾ ಆ ದೇವ ಆ ಗೋಪುರ ನಿರ್ಮಾಣವಾದ ಕಾಲದವೇ ಅವು.
ಹಾಂ ಅದೇ ಅವಾಗಲೇ ಆಗಿದ್ದು, ಇವ್ರ ಕಾಲದಲ್ಲೇ ಆದದ್ದು. ಅದು ಎಲ್ಲ ನಮ್ಮ ಗುಡಿಗಳಲ್ಲೂ ಇರ್ತಾವಲ್ಲ, ನಮ್ಮ ಬಾಗಿಲೆಯಲ್ಲಂತೂ ಹೆಂಗಿದಾವೆ, ಎಷ್ಟೊಂದಿದಾವೆ.
ನೋಡಿದ್ದೇನೆ ನಾನು.
ಹಾಂ, ಹಾಗೆ ಯಾಕೆ ಮಾಡಿದ್ದಾರೆ, ನಾ ಮಾಡಿದ್ದಾರೆ ಅಂತಷ್ಟೇ ಹೇಳ್ತೀನಿ ಹೊರತು ಯಾಕೆ ಅನ್ನೋದು ಮುಂದೆ ಅವು ಇದನ್ನು ಮಾಡ್ತಾ ಹೋಗಬೇಕು.
ಹ್ಮ್ ಹ್ಮ್
ಈಗ ಯಕ್ಷಿಣಿ ಅಂತಂದರೆ ಎಲ್ಲ ಇಲ್ಲ ಇಲ್ಲ ಅಂತಂದರು ಮೊದಲು.
ಹ್ಮ್
ಆಮೇಲೆ ನಮಗೆ ಒಂದು ಒಬ್ಬ ವಿದ್ವಾಂಸರ ಅಭಿಪ್ರಾಯ ಆಗಿತ್ತದು. ನಮ್ಮ ಇವರು ಆರ್ ಎಚ್ ಕುಲಕರ್ಣಿಯವರು, ಕಲಾ ಇತಿಹಾಸ ತಜ್ಞರೆಲ್ಲ ಅವ್ರು ಹೇಳಿದರು, ಹೌದು ನಾವು ಈ ಥರ ನಿಲುವಂಗಿ ಧರಿಸ್ತಿದ್ರು ಯಕ್ಷಿಣಿ ತಾಂತ್ರಿಕರು, ಅದು ಗಲ್ಲಿಫಾ ಅಂತ ಕರೀತಾರೆ ಅಂತ ಅವ್ರು ಹೇಳಿದರು. ಯಾಕಂದರೆ ನಾನು ಅಧಿಕೃತ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದವಳಲ್ಲ. ಹೀಗೆ ಮಾಡ್ತಾ ಹೀಗಿದೆ ನೋಡಿ ಸರ್ ಇದೇನು ಅಂತಂದ್ರೆ ಅವರು ಉತ್ತರ ಕೊಟ್ಟಾಗ ನಾನು ಇದನ್ನು ಮಾಡ್ತಾ ಹೋಗಬೇಕು. ಹಾಗೆ ಎಲ್ಲ ಕಡೆ ದೇವಸ್ಥಾನಗಳಲ್ಲಿ ಕೇಳಿರ್ತಾರೆ, ಅನ್ನೋದು ದೃಷ್ಟಿ ಆಗಬಾರ್ದು ಅಂತ ಇಟ್ಟಿರ್ತಾರೆ, ಅಥವಾ ಅದನ್ನೆಲ್ಲ ದಾಟಿ ನಾವು ಹೋಗಬೇಕು ಅಂತ ಇಟ್ಟಿರ್ತಾರೆ ಅಂತ ಒಂದೊಂದು ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಮುಂದೆ ವಿದ್ವಾಂಸರು ಹೇಳ್ಬೇಕು ಅದನ್ನು.
ಈ ಹುಡುಕಾಟ ಈಗ ಒಂದು ಹಂತಕ್ಕೆ ಬಂದಿದೆ ಈ ಪುಸ್ತಕದ ಮೂಲಕ.
ಹ್ಞೂ ಹ್ಞೂ
ನೆಕ್ಸ್ಟ್ ಏನು ಹೆಜ್ಜೆ ಮುಂದೆ ಏನು?
ನೆಕ್ಸ್ಟು ಯಾರಾದರೂ ಒಂದು ಸಂಸ್ಥೆ ಮಾಡಬೇಕು. ನಮ್ಮ ಎಸ್ ಕೆ ಜೋಶಿಯವರು ಅವಾಗಲೇ ಬರೆದಿದ್ದಾರೆ ಮೊದಲಿನ ಪುಸ್ತಕಕ್ಕೆ, ಒಬ್ಬ ಸಂಸ್ಥೆ ಮಾಡಬೇಕಾದಕ್ಕೆ.
ಹ್ಮ್ ಇದು ಆಕ್ಚುಲಿ ಇದು ಹೊಸ ಪುಸ್ತಕ ಅಲ್ಲ, ಇದು ನಿಮ್ಮ ಹಳೆಯ ಪುಸ್ತಕದ ಸುಧಾರಿತ ಆವೃತ್ತಿ.
ಹೌದು ಹೌದು, ಎರಡು ಸಾವಿರದ ಹದಿನೈದರಲ್ಲಿ ಬಂತು.
ಹ್ಮ್ ಹ್ಮ್
ಆ ಪುಸ್ತಕ ಬಂದ ಮೇಲೆ ಇವೆಲ್ಲ ಶುರುವಾದವು. ಅಲ್ಲಿವರೆಗೆ ಒಂದೇ ಒಂದು ವಿವಾದ ಇಲ್ಲ, ಎಲ್ಲರೂ ತುಂಬ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು ನಮ್ಮ ಕಲಬುರ್ಗಿಯವರು ಅವರೆಲ್ಲ. ಈಗ ಶುರುವಾಗಿದೆ, ಅದಕ್ಕೆಲ್ಲ ಇದಕ್ಕೆ ಉತ್ತರ ಕೊಟ್ಟೇನೆ ನಾನು. ಹಾಗಾದರೆ ಮೊದಲಿಂದ ಕಟ್ಟಿದ್ಯಾರು? ಓಕೆ, ನೀವು ಜೀರ್ಣೋದ್ಧಾರ ಆಗ ಶಾಸನ ಅಲ್ಲಿದೆ, ಮೊದಲೇ ಇತ್ತು ಅಷ್ಟೇ ಹೇಳ್ತಿದಾರಲ್ಲ ಈಗ ವಿದ್ವಾಂಸರು. ಯಾವ ಹಂತದಿಂದ ಜೀರ್ಣೋದ್ಧಾರ ಆಯಿತು, ಮೊದಲಿಂದ ಅದನ್ನು ಕಟ್ಟಿದ್ದು ಯಾರು, ಯಾಕೆ ಅದ್ರ ಪುರ ಇದಕ್ಕೆ ಪು ಇದು ಇಲ್ಲ, ಶಾಸನ ಇಲ್ಲ? ರಾಜರು ಈ ಸಣ್ಣ ಸಣ್ಣ ಬರೀ ಜೀರ್ಣೋದ್ಧಾರಗೊಳಿಸಿದ್ದಕ್ಕೆ ಶಾಸನ ಹಾಕ್ಸಿದ್ದಾರೆ, ದೀಪಸ್ತಂಭ ಇಳಿಸಿದ್ದಕ್ಕೆ ಶಾಸನ ಹಾಕಿಸಿದ್ದಾರೆ ಇಮ್ಮಡಿ ದೇವರಾಯನ ಹೆಂಡತಿ. ಹಾಗಾದ್ರೆ ಇಷ್ಟು ದೊಡ್ಡ ಗೋಪುರ ಕಟ್ಟಿದ್ದಕ್ಕೆ ಯಾಕೆ ಶಾಸನ ಇಲ್ಲ? ಆಮೇಲೆ ಗೋಪುರದಮ್ಮನ ಶಿಲ್ಪನೂ ಸೇರಿದಂತೆ ಇಷ್ಟು ಇಡೀ ಗೋ ಗೋಪುರ ತುಂಬ ಇವರಿಬ್ಬರಿಗೂ ಸಂಬಂಧಿಸಿದ ಶಿಲ್ಪಗಳಿದ್ದಾವೆ, ಕುರುಹುಗಳಿದ್ದಾವೆ. ನೀವು ಮೇಲೆ ಒಂದು ಒಂದು ತೊಲೆಯಲ್ಲಿ ಒಂದು ಆರೆಂಟು ಇಂಚಿನ ಪಟ್ಟಿ ಇದೆ, ಒಂದು ಸಿಮೆಂಟ್ ಲೇಪಿಸಿದ ಹಾಗೆ. ಅದು ಮತ್ತೆ ಮತ್ತೆ ಬೀಳ್ತಿತ್ತಂತ ಬೀಳ್ತಿತ್ತಲ್ಲ, ಅವಾಗ ತೊಲೆನೂ ಬಿರುಕು ಬಿಟ್ಟಿತ್ತು. ಅವಾಗ ಇವರು ವಿಭೂತಿ ಹಚ್ಚಿ ನಿಲ್ಲಿಸಿದ್ರು ಅಂತ ಬರೆದಿದ್ದಾರೆ ಅವರು. ಅದನ್ನು ಪವಾಡ ರೂಪವಾಗಿ ಅದನ್ನು ತಗೊಂಡಿದ್ದಾರೆ. ಆ ವಿಭೂತಿ ಅಂತಂದ್ರೆ ನಮ್ಮ ಭಾಗದೊಳಗೆ ಅದೇನೋ ಸಣ್ಣ ಹುಡಿ ಮಣ್ಣು ಸಿಗ್ತದೆ, ಅದಕ್ಕೆ ಇವೆಲ್ಲ ಇವನ್ನು ಸೇರಿಸಿ ಹಚ್ಚಿರಬಹುದು ಅಂತ ಈಗ ಅದು ಕಾಣ್ತಾ ಇದೆ ನಮಗೆ. ಅದು ಯಾಕಿದೆ ಅಲ್ಲಿ? ಆಮೇಲೆ ಛಾವಣಿದು ಫಸ್ಟ್ ಹಾಫ್ ಯಾಕೆ ಇಂಡೋ ಇಸ್ಲಾಮಿಕ್ಕು? ಮತ್ತು ಶಿಲೆ ತೊಲೆಯಲ್ಲಿ ಸ್ಪಷ್ಟವಾಗಿ ಇವೆಲ್ಲ ಶಿಲ್ಪಗಳ ಹಾಗೆ ಅಲ್ಲೊಂದು ಶಿಲ್ಪ ಇದೆ ನವಿಲು ಪಕ್ಕದಲ್ಲಿ, ನವಿಲು ಅವ್ರ ಸಂಕೇತ ಆಗಿತ್ತು. ಕಾರ್ತಿಕೇಯ ಇದ್ದಾನೆ, ಲಾಸ್ಯ ಕಾಳಿ ಇದ್ದಾಳೆ, ನೃತ್ಯ ಕಾಳಿ ಯಾಕೆ ಅಂದರೆ ತಾಂತ್ರಿಕರು ನೃತ್ಯ ಕಾಳಿ ಇದ್ದಾಳೆ ಸರಿ, ನೃತ್ಯ ಕಾಳಿನೇ ಯಾಕೆ? ಅದನ್ನ ಈ ನಮ್ಮ ಆಧ್ಯಾತ್ಮ ಸಾಧಕರು ತಮಗೆ ಸಾಕ್ಷಾತ್ಕಾರ ಆಯಿತು ಅಂತ ಹೇಳುವಾಗ ದೇವತೆ ನೃತ್ಯ ರೂಪದಲ್ಲಿ ಕಾಣಿಸ್ತು ಅಂತ ಹೇಳ್ತಾರೆ.
ಹ್ಮ್
ಸಾಮಾನ್ಯವಾಗಿ. ಅದನ್ನು ಆಧ್ಯಾತ್ಮದ ಪರಿಭಾಷೆಯಲ್ಲಿ, ಯೋಗದ ಪರಿಭಾಷೆಯಲ್ಲಿ ಹೇಳಿದರೆ ಅವೇನೋ ಒಂದೊಂದೇ ಚಕ್ರಗಳು ಜಾಗೃತ ಆಗ್ತಾ ಆಗ್ತಾ, ಆಜ್ಞಾಚಕ್ರ ಜಾಗೃತ, ಸಹಸ್ರಾರ ಜಾಗೃತ ಆದ ತಕ್ಷಣ ಅದು ಚಿಮ್ಮಿ ವಿಶ್ವಶಕ್ತಿಯೊಳಗೆ ಸೇರ್ತದೆ ಸೇರ್ತದೆ. ಪ್ರಾಣಶಕ್ತಿ ಆತ್ಮ ಪರಮಾತ್ಮನೊಡನೆ ಸೇರ್ತದೆ, ಪರಮಾತ್ಮನೊಡನೆ.
ಹ್ಮ್
ಅದಕ್ಕೆ ನೃತ್ಯ ಕಾಯ್ದು ಅಂತಾರೆ, ದೈವನರ್ತನ ಅಂತ ಕರೀತಾರೆ. ಹಾಗೆ ಇದು ತನಗೆ ಆತ್ಮ ದೇವಿ ಸಾಕ್ಷಾತ್ಕಾರ ಆಯಿತು ಅಂತ ನೃತ್ಯ ಕಾಳಿಯನ್ನು ತೋರಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಪೂಜೆ ಮಾಡ್ತಾನೆ ಅಂತಿದ್ದಾರೆ.
ಈಗ ನಿಮ್ಮ ಹುಡುಕಾಟ ಇದೆಯಲ್ಲ, ಇತಿಹಾಸ ಮತ್ತು ಅದರ ಹುಡುಕಾಟ ಇದೆಯಲ್ಲ, ಈ ಹುಡುಕಾಟ ಮತ್ತೆ ಬೇರೆ ಏನನ್ನು ಹುಡುಕ್ತದೆ?
ಹ್ಮ್ ಹ್ಮ್ ಹ್ಮ್
ಅದು ಬಿಷ್ಟಪ್ಪಯ್ಯನವ್ರಿಗೆ ನಿಲ್ಲುತ್ತಾ?
ಇನ್ನು ನನಗೆ ಯಾವುದಾದ್ರೂ ಬೇರೆ ವಿದ್ವಾಂಸರು ಅಥವಾ ಸಂಸ್ಥೆಯವರು ಸಹಕಾರ ಕೊಟ್ಟರೆ, ಮನೆಯಲ್ಲಿ ತುಂಬ ರಾಶಿ ರಾಶಿ ಹಸ್ತಪ್ರತಿಗಳಿದ್ದಾವೆ, ಅವು ನಾಶ ಆಗ್ತಾ ಇದ್ದಾವೆ.
ಹ್ಮ್.
ಆಮೇಲೆ ಗುಡಿಗಳು, ಅಲ್ಲಿ ತುಂಬ ಅಪರೂಪದ ಶಿಲ್ಪಗಳೆಲ್ಲ ಇದ್ದಾವೆ, ಅವು ಜೀರ್ಣೋದ್ಧಾರ ಆಗಬೇಕು ಗುಡಿಗಳು. ಮುಖ್ಯ ಅವೆರಡು ಗೋ ಗೋಣಿ ಬಸಪ್ಪನ ಗುಡಿಗಳು ಎರಡೇನಿದಾವಲ್ಲ, ಅವು ಅಧ್ಯಯನ ಆಗಬೇಕು. ನನಗೆ ಒಬ್ಬಳಿಗೆ ಮಾಡಲಿಕ್ಕಾಗಲ್ಲ, ಸಮಾಜಕ್ಕೆ ಬಿಡ್ತೀನಿ ನಾನಿನ್ನು. ನಾನಿನ್ನು ಯಾರಿಗೂ ಏನು ಇದನ್ನು ಕೇಳೋದು ಬೇಡ ಅಂದ್ಕೊಳ್ತೀನಿ. ಸಮಾಜ ಏನು ಅದಕ್ಕೆ ಉತ್ತರ ಕೊಡ್ತದೆ, ಹೇಗೆ ಅದನ್ನು ಸ್ವೀಕರಿಸ್ತದೆ ನನ್ನ ಇದನ್ನು ಸಂಶೋಧನೆಯನ್ನು, ಅದರ ಮೇಲೆ ಇದು.